Hi guys, welcome back to our new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದಿದ್ರು ಅಲ್ವಾ, ಇದೆಲ್ಲ ಗ್ರಾಸರೀಸ್ನು ನಾನಿವಾಗ ರಿಫಿಲ್ ಮಾಡಬೇಕು.
ಗೈಸ್, ನಾನಿವತ್ತು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಬೆಳಗ್ಗೆ ಎಲ್ಲರೂ ಆಫೀಸ್ ಹೋದ್ಮೇಲೆ ನಾನು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಡು ಬಂದೆ. ನಾನು ಸ್ನಾನ ಮಾಡ್ಕೊಂಡು ಬಂದಮೇಲೆ ನನ್ನ ಡೈಲಿ ಸ್ಕಿನ್ ಕೇರ್ ರೊಟೀನ್ನ ಫಾಲೋ ಮಾಡ್ತೀನಿ. ನಿಮ್ಗೆ ತುಂಬ ಸರಿ ಆಲ್ರೆಡಿ ಹೇಳಿದ್ದೀನಿ ನಾನು ಸ್ಕಿನ್ ಕೇರ್ ಹೇಗಿರುತ್ತೆ ಮನೇಲಿದ್ದಾಗ, ಔಟ್ಸೈಡ್ ಹೋಗ್ಬೇಕಾದ್ರೆ ಹೇಗಿರುತ್ತೆ ಅಂತ. ನಾನು ಯೂಶ್ವಲಿ ಫ್ರೆಶ್ ಅಪ್ ಆದಾಗ ಇಲ್ಲ ಸ್ನಾನ ಮಾಡ್ಕೊಂಡು ಬಂದಮೇಲೆ ಫಸ್ಟು ನನ್ನ ಫೇಸಿಗೆ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ಕೋತೀನಿ. ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ತೀನಿ. ಅದಾದಮೇಲೆ ಒಂದು ಲಿಪ್ ಬಾಮ್ನ ಅಪ್ಲೈ ಮಾಡ್ಕೋತೀನಿ. ನಾನು ಸನ್ಸ್ಕ್ರೀನ್ ಲೋಷನ್ನ ಡೇ ಆ್ಯಂಡ್ ನೈಟ್ ಟೂ ಟೈಮ್ಸ್ನು ಅಪ್ಲೈ ಮಾಡ್ತೀನಿ. ಹಾಗೆ ಮನೇಲಿದ್ದರೂ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಔಟ್ಸೈಡ್ ಏನಾದರೂ ಹೋದರೂ ಕೂಡ ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ಯೂಶ್ವಲಿ ನಾವು ಎಲ್ಲರೂ ಸನ್ಸ್ಕ್ರೀನ್ನ ಸ್ಕಿಪ್ ಮಾಡಬಾರ್ದು. ಏನಕ್ಕೆ ಅಂದರೆ ಔಟ್ಸೈಡ್ ಹೋಗ್ಬೇಕಾದ್ರೆ ಅಷ್ಟೇ ಹಚ್ಕೋತಾರೆ ಕೆಲವೊಬ್ಬರು ಸನ್ಸ್ಕ್ರೀನ್ನ. ಇಲ್ಲ, ಆ ಥರ ಏನಿಲ್ಲ, ಮನೇಲಿದ್ದಾಗೂ ಕೂಡ ಸನ್ಸ್ಕ್ರೀನ್ನ ನಾವು ಯೂಸ್ ಮಾಡಬೇಕು. ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಮಾಡೋದ್ರಿಂದ ನಮ್ಮ ಫೇಸು ಚೆನ್ನಾಗಿ ಇರುತ್ತೆ, ಪ್ರೊಟೆಕ್ಷನ್ ಸಿಗುತ್ತೆ.
ಹಾಗೆ ಸನ್ಲೈಟಿಂದ
ಹಾಗೆ ಮನೆಯಲ್ಲೂ ನಾವು ಅಡುಗೆ ಎಲ್ಲ ಮಾಡ್ತಾ ಇರ್ತೀವಲ್ವ, ಅದರಿಂದನೂ ನಮಗೆ ಸ್ಕಿನ್ಗೆ ಸ್ವಲ್ಪ ಪ್ರೊಟೆಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹಾಗೆ ನಾನು ತಲೆ ಬಾಚ್ಕೋತಾ ಇದ್ದೀನಿ. ಗೈಸ್, ನಾನು ಸ್ಕಿನ್ ಕೇರಲ್ಲಿ ಇದಿಷ್ಟು ಫಾಲೋ ಮಾಡೋದು. ಫಸ್ಟು ಫೇಸ್ ವಾಶ್, ಮತ್ತು ನೆಕ್ಸ್ಟ್ ಮಾಯ್ಶ್ಚರೈಸರ್, ಅದಾದಮೇಲೆ ಸನ್ಸ್ಕ್ರೀನ್ ಲೋಷನ್, ಮತ್ತು ಲಾಸ್ಟಲ್ಲಿ ಲಿಪ್ ಬಾಮ್ನ ಅಪ್ಲೈ ಮಾಡ್ತೀನಿ. ನಾನು ಡೈಲಿ ಐಬ್ರೋಸ್ನ ಸ್ವಲ್ಪ ಬ್ರಷ್ ಮಾಡ್ತೀನಿ. ನಾವು ಐಬ್ರೋಸ್ನ ಯಾವಾಗಲೂ ಬ್ರಷ್ ಮಾಡ್ತಾ ಇರಬೇಕು ಮಾರ್ನಿಂಗು. ಆ ಥರ ಬ್ರಷ್ ಮಾಡ್ತಾಯಿದ್ದರೆ ಅದು ಹೆಲ್ದಿಯಾಗಿ ಬೆಳೆಯುತ್ತೆ ಐಬ್ರೋಸು. ಐಬ್ರೋಸ್ ಏನಾದರೂ ತಿಕ್ಕಾಗಿ ಬೇಕು ಅಂದರೆ ನೈಟು ವ್ಯಾಸ್ಲಿನ್ ಇಲ್ಲ ಅಂದರೆ ಹರಳೆಣ್ಣೆನ ನಾವು ಸ್ವಲ್ಪ ಹಚ್ಕೊಂಡ್ಬಿಟ್ಟು ಮಲ್ಕೊಂಡ್ರೆ ಐಬ್ರೋಸು ತಿಕ್ಕಾಗಿ ಬರುತ್ತೆ, ಹಾಗೆ ದಪ್ಪನೂ ಚೆನ್ನಾಗೂ ಕಾಣಿಸುತ್ತೆ, ಬ್ಲ್ಯಾಕಾಗೂ ಏರ್ಸ್ ಕೂಡ ಬ್ಲ್ಯಾಕಾಗಿ ಆಗುತ್ತೆ. ಹಾಂ ಗೈಸ್, ನೋಡಿ ಇವಾಗ ನಾನು ತಲೆ ಎಲ್ಲ ಬಾಚ್ಕೊಂಡಿದ್ದಾಯಿತು. ಇವಾಗ ಮತ್ತೆ ಏನಿಲ್ಲ, ಎಲ್ಲ ರೆಡಿ ಆದೆ. ಇವಾಗ ಸ್ವಲ್ಪ ಪೂಜೆ ಮಾಡಬೇಕು. ಗೈಸ್ ನೋಡಿ, ನನ್ನ ಡೈಲಿ ಸ್ಕಿನ್ ಕೇರ್ ರೊಟೀನ್ ಮುಗೀತು ಇಷ್ಟೇ. ನಾನು ಕ್ರೀಮು ಮತ್ತು ಪೌಡರ್ ಏನು ಯೂಸ್ ಮಾಡೋದಿಲ್ಲ ಮನೇಲಿದ್ದಾಗ, ಔಟ್ಸೈಡ್ ಹೋಗ್ಬೇಕಾದ್ರೆ ಮಾತ್ರ ಯೂಸ್ ಮಾಡ್ತೀನಿ. ಇವಾಗ ಹಾಗೆ ಪೂಜೆ ಮಾಡೋಣ ಅಂದ್ಕೊಂಬಿಟ್ಟು ಬಂದು ಇವಾಗ ದೇವ್ರ ಮನೆಗೆ ಬಂದೆ. ಹಾಗೆ ದೀಪ ಎಲ್ಲ ಹಚ್ತಾ ಇದ್ದೀನಿ, ಎಣ್ಣೆ ಎಲ್ಲ ಹಾಕ್ಬಿಟ್ಟು ದೀಪ ಹಚ್ತಾ ಇದ್ದೀನಿ.
ಹಾಗೆ ಊದ್ಕಡ್ಡಿ ಎಲ್ಲ ಬೆಳಗಿ ತುಳಸಿಗೆ ಉದ್ದಿನ ಕಡ್ಡಿನೂ ಹಚ್ಚಿದೆ. ಇವತ್ತು ಬೇಗನೆ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ನಾನು. ಸ್ವಲ್ಪ ಕೆಲಸ ಇತ್ತು ಅಲ್ವಾ, ಮಾರ್ನಿಂಗು ಅಡುಗೆ ಮಾಡಿದ್ದು ಮತ್ತು ಊಟ ಮಾಡ್ಕೊಂಡಿದ್ದು ಎಲ್ಲ ಪಾತ್ರೆಗಳೆಲ್ಲ ಇತ್ತು, ಅದೆಲ್ಲ ತೊಳೆದ್ಬಿಟ್ಟು ಕಸ ಎಲ್ಲ ಗುಡಿಸಿ ಬೇಗನೆ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನನೂ ಮುಗಿಸ್ಕೊಂಡ್ಬಿಟ್ಟೆ ಇವತ್ತು ಬೇಗನೆ. ಅದಕ್ಕೆ ಪೂಜೆನೂ ಬೇಗನೆ ಆಯಿತು. ನಾನು ಕೆಲವೊಂದು ಸರಿ ಲೇಟಾಗಿ ಫ್ರೀ ಇದ್ದಾಗ ಮಾಡ್ಕೋತೀನಿ ಕೆಲಸ ಎಲ್ಲ. ಇವತ್ತು ಮಾರ್ನಿಂಗ್ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಏನಕ್ಕೆ ಅಂದರೆ ಇದು ರಿಫಿಲ್ ಮಾಡೋದೊಂದಿತ್ತು ಅಲ್ವಾ, ಅದು ರೇಷನ್ ಎಲ್ಲ ರಿಫಿಲ್ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಓಕೆ ಗೈಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡಿದರೆ ಏನೋ ಒಂಥರ ನೆಮ್ಮದಿ ಅಲ್ವಾ. ಏನಕ್ಕೆ ಅಂದರೆ ಮಾರ್ನಿಂಗ್ ಒಂದೊಂದು ಸರಿ ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಅದೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಕೂತ್ಕೊಂಡ್ವಿ ಅಂದರೆ ಒಂಥರ ಏನೋ ಗುಡ್ ವೈಬ್ಸ್ ಥರ ಫೀಲ್ ಆಗುತ್ತೆ, ಹಾಗೆ ಒಂಥರ ನೆಮ್ಮದಿ ಸಿಗುತ್ತೆ ಅಲ್ವಾ.
ಓಕೆ ಗೈಸ್, ನೋಡಿ ಇವಾಗ ಪೂಜೆ ಎಲ್ಲ ಮುಗೀತು. ತುಳಸಿಗೂ ಆಗಲೇ ಉದ್ದಿನ ಕಡೆ ಹಚ್ಚಿದ್ದೀನಿ ನೋಡಿ. ನಾನು ಬೆಳಗ್ಗೆ ರೈಸ್ ಮಾಡಿದ್ದೆ, ರೈಸು ಕಡಲೆಕಾಳು ಸಾಂಬಾರು ಮಾಡಿದ್ದೆ, ಜಾಸ್ತಿ ಮಾಡಿದ್ದೆ, ಎಲ್ಲ ಖಾಲಿ ಆಯಿತು. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತೀನಲ್ವ, ಲಂಚ್ ಬಾಕ್ಸು ಎಲ್ಲ ತೊಗೊಂಡೋದ್ರು. ಸೊ ಹಾಗಾಗಿ ಎಲ್ಲ ಖಾಲಿಯಾಗಿದೆ. ಇವಾಗ ನೋಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇದು ಉದ್ದಿನಬೇಳೆ ನೆನೆ ಹಾಕಿದ್ದೀನಿ. ನಾಳೆ ನಾಳೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಉದ್ದಿನಬೇಳೆ ನೆನೆ ಹಾಕಿದ್ದೀನಿ. ನೈಟು ಇಡ್ಲಿ ರವಾನ ನೆನೆ ಹಾಕಬೇಕು. ನೈಟ್ ಹಾಕಿದರೆ ಮಾರ್ನಿಂಗಿಗೆ ಆಗುತ್ತೆ. ಇದು ಉದ್ದಿನಬೇಳೆನೂ ಇವತ್ತು ರುಬ್ಬಿಟ್ಟು ರಾತ್ರಿನೇ ಅದ್ರ ಜೊತೆ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಅವಾಗ ನೋಡಿ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ, ದೀಪನೂ ಹಚ್ಚಿದೆ. ಹಾಗೆ ಇವತ್ತಿನ ಗ್ರಾಸರೀಸ್ನ ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡಿ, ಇದಿಷ್ಟು ಈ ಮಂತ್ ತಂದಿರೋ ಅಂಥ ಗ್ರಾಸರೀಸು. ಕೆಲಸ ಎಲ್ಲ ಮುಗೀತು ಗೈಸ್. ಇವಾಗ ರಿಫಿಲ್ ಮಾಡೋದೊಂದೇ. ಇಷ್ಟು ಗ್ರಾಸರೀಸ್ನ ರಿಫಿಲ್ ಮಾಡಬೇಕು. ಪೂಜೆ ಎಲ್ಲ ಮಾಡಿದ್ದೀನಿ.
ಪೂಜೆ ಎಲ್ಲ ಆಯಿತು. ಇವಾಗ ಬನ್ನಿ ರಿಫಿಲ್ ಮಾಡಿಬಿಡೋಣ ಎಲ್ಲ.
ಗೈಸ್ ನೋಡಿ, ಇಷ್ಟು ರೇಷನ್ ತಂದಿರೋದು. ಇದೆಲ್ಲದನ್ನು ನಾನು ಡಬ್ಬಿಗಳಿಗೆ ಹಾಕಿಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಡಬ್ಬಿ ಡಬ್ಬಿಗಳಲ್ಲೆಲ್ಲ ಇನ್ನೂ ಸ್ವಲ್ಪ ರೇಷನ್ ಇದೆ, ಅಂದರೆ ಕಾಳುಗಳೆಲ್ಲ ಇದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ಮತ್ತೆ ಡಬ್ಬಿಗಳಿಗೆ ಇವಾಗ ತಂದಿರೋ ಅಂಥ ಆ ಕಾಳುಗಳನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಗೈಸ್, ಇದೇ ಒಂದು ಕೆಲಸ ಆಗುತ್ತೆ ಅಲ್ವಾ, ಮಂತ್ಲಿ ಮಂತ್ಲಿ ರೇಷನ್ ಎಲ್ಲ ಹಾಕಿಡೋದು, ಮತ್ತು ಖಾಲಿ ಆದ ತಕ್ಷಣ ಮತ್ತೆ ತೊಳೆಯೋದು, ಮತ್ತೆ ಹಾಕಿಡೋದು, ಇದೇ ಒಂದು ಕೆಲಸ ಆಗಿಬಿಡುತ್ತೆ. ನಾನು ಫಸ್ಟೇ ಎಲ್ಲ ಡಬ್ಬಿಗಳನ್ನ ಒಂದು ಟೂ ಡೇಸ್ ಬ್ಯಾಕೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಇವಾಗ ರೇಷನ್ ತಂದಮೇಲೆ ಇವನ್ನೆಲ್ಲ ರಿಫಿಲ್ ಮಾಡ್ತೀನಿ. ಕಾಳುಗಳೆಲ್ಲ ಈ ಥರ ವೈಟ್ ಕಲರ್ ಡಬ್ಬಿಗಳಿಗೆ ಹಾಕಿಟ್ಟಿದ್ದೀನಿ. ಇನ್ನು ಪ್ಯಾಕೆಟಲ್ಲಿರೋದು ಉಪ್ಪು ಮತ್ತು ಏನು ಹಿಟ್ಟು ಅದನ್ನೆಲ್ಲ ನಾನು ಏನು ಓಪನ್ ಮಾಡಿ ಬಾಕ್ಸಿಗೆಲ್ಲ ಹಾಕಲ್ಲ. ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಒಂದು ದೊಡ್ಡದು ಬಾಕ್ಸ್ ಇದೆ, ಅದಕ್ಕೆ ಎಲ್ಲದನ್ನು ಹಾಕ್ಬಿಡ್ತೀನಿ. ಯಾವಾಗ ಯಾವಾಗ ಬೇಕೋ ಆವಾಗ ಆವಾಗ ನಾನು ತಗೊಂಡು ಯೂಸ್ ಮಾಡ್ತೀನಿ. ಹಾಗೆ ಡ್ರೈ ಪೌಡರ್ಸ್ ಏನಾದರೂ ಇತ್ತು ಅಂದರೆ ಕೋರಿಯಂಡರ್ ಪೌಡರು, ಖಾರದ ಪುಡಿ ಮತ್ತು ಗರಂ ಮಸಾಲ, ಪುಳಿಯೋಗರೆ ಪೌಡರ್ ಇವನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಇವನ್ನೆಲ್ಲ. ಮತ್ತು ಡಬ್ಬಿಗಳಿಗೆಲ್ಲ ನಾನು ಕಟ್ ಮಾಡಿಬಿಟ್ಟು ಡಬ್ಬಿಗಳಿಗೆ ಸಪ್ರೇಟಾಗಿ ಏನು ಹಾಕೋಕ್ಕೆ ಹೋಗಲ್ಲ, ಅವನ್ನೆಲ್ಲ ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಏನೂ ಆಗಲ್ಲ. ಇನ್ನು ಜಾಸ್ತಿ ಕಾಳುಗಳೇನಾದರೂ ಉಳೀತು, ಇದು ಡಬ್ಬಿ ತುಂಬಿಟ್ಟು ಇನ್ನೂ ಉಳೀತು ಅಂದರೆ ಅದನ್ನೆಲ್ಲನೂ ಫ್ರಿಜ್ಜಲ್ಲೇ ಇಡ್ತೀನಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ನಾವು ಕಾಳುಗಳು ಮತ್ತು ಡ್ರೈ ಪೌಡರ್ಸ್ ಎಲ್ಲನೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ ಅದು ಏನೂ ಆಗಲ್ಲ. ಇದು ಕಾಳುಗಳು ಜಾಸ್ತಿ ದಿನ ಹೊರಗಡೆ ಇಟ್ಟರೆ ಹುಳ ಹತ್ತುತ್ತೆ ಅಲ್ವಾ, ಒಂದು ಟೂ ಮಂತ್ಸು ತ್ರೀ ಮಂತ್ಸು ಹಾಗೆ. ಆ ರೀತಿ ನಾನು ಜಾಸ್ತಿ ಹೊರಗಡೆ ಇಡಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಇನ್ನು ಉಳಿದಿದ್ದೆಲ್ಲ ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಇವಾಗ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಜಾಸ್ತಿ ಇತ್ತು, ಸಕ್ಕರೆ ಜಾಸ್ತಿನೇ ಬೇಕಾಗುತ್ತೆ. ಸೊ ಎರಡು ಡಬ್ಬಿಗೆ ಸಕ್ಕರೆ ಹಾಕಿಟ್ಟೆ. ಹಾಗೆ ಬೇಳೆ, ತೊಗರಿ ಬೇಳೆನೂ ಎರಡು ಡಬ್ಬಿಗೆ ಹಾಕಿಟ್ಟಿದ್ದೀನಿ. ಈ ಸರಿ ಎಲ್ಲ ಕಾಳುಗಳನ್ನು ನಾನು ಕಡಿಮೆನೇ ತರಿಸಿದ್ದೆ, ಹಾಫ್ ಹಾಫ್ ಕೆ ಜಿಸು. ಹಾಗಾಗಿ ಕಡಿಮೆನೇ ಇದೆ, ಸ್ವಲ್ಪನೇ ಮತ್ತೆ ಉಳಿದ್ಬಿಟ್ರೆ ಅದನ್ನ ಮತ್ತೆ ತರ್ಸೋಕ್ಕೆ ಸರಿ ಹೋಗಲ್ಲ ಅಂದ್ಬಿಟ್ಟು ನಾನು ಹಾಫ್ ಹಾಫ್ ಕೆ ಜಿ ತರಿಸಿದೆ. ಖಾಲಿ ಆದರೆ ಮತ್ತೆ ನಾವು ನೆಕ್ಸ್ಟ್ ಮಂತು ತರಿಸ್ಕೋಬೋದಲ್ವ, ಅದಕ್ಕೆ. ಗೈಸ್, ನಮ್ಮದು ಅಂದರೆ ಜಾಯಿಂಟ್ ಫ್ಯಾಮಿಲಿ. ಜಾಯಿಂಟ್ ಫ್ಯಾಮಿಲಿನಲ್ಲಿ ಇರೋರಿಗೆಲ್ಲ ಗೊತ್ತೇ ಇರುತ್ತೆ ಹೇಗೆ ಏನು ಅಂತ. ನಾನು ರೇಷನ್ ಆದಷ್ಟು ಸ್ವಲ್ಪ ಲಿಮಿಟಲ್ಲೇ ಬರಿತೀನಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಅಂದ್ಕೊಂಡು ಜಾಸ್ತಿ ರೇಷನ್ನು ಬರೆಯೋಕ್ಕೆ ಹೋಗಲ್ಲ, ಹಾಗೆ ಫುಲ್ಲು ಕಡಿಮೆನೂ ಬರೆಯ, ಒಂದು ಲಿಮಿಟಲ್ಲಿ ಒಂದು ಮೀಡಿಯಮ್ ಆಗಿ ರೇಷನ್ನ ಬರಿತೀನಿ.
ಕೆಲವರಿಗೆ ಇದೇ ಜಾಸ್ತಿ ಆಯಿತು ಅಂತ ಅನ್ನಿಸ್ಬೋದೇನೋ, ಬಟ್ ಹಾಗೇನಿಲ್ಲ. ನಮ್ಮ ಮನೆ ನೀಡ್ಸ್ಗೆ ಇಷ್ಟು ಬೇಕು ಅಂತ ಅನಿಸುತ್ತೆ. ಇದೆಲ್ಲ ಫುಲ್ ಖಾಲಿನೂ ಆಗೋದಿಲ್ಲ ಆ್ಯಕ್ಚುಲಿ, ಇನ್ನು ಸ್ವಲ್ಪ ಸ್ವಲ್ಪ ಉಳಿಯುತ್ತೆ. ನನ್ನ ಸ್ವಲ್ಪ ಸ್ವಲ್ಪ ಉಳೀತು ಅಂದರೆ ಅದನ್ನು ನೆಕ್ಸ್ಟ್ ಮಂತಲ್ಲಿ ಕಡಿಮೆ ತರಿಸ್ತೀನಿ, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿಬಿಡ್ತೀನಿ ಅಷ್ಟೇ. ಗೈಸ್ ನೋಡಿ, ಇವಾಗ ಎಲ್ಲ ಡಬ್ಬಿಗಳಿಗೆ ಹಾಕಿಟ್ಬಿಟ್ಟು ಇವಾಗ ಒಂದೊಂದೇ ಡಬ್ಬಿಗಳನ್ನ ಎತ್ತಿಡ್ತಾ ಇದ್ದೀನಿ. ನಮ್ಮ ಬಂಗಾರ ಇದ್ದಿದ್ರೆ ಇಷ್ಟೊಂದೆಲ್ಲ ಮಾಡೋಕ್ಕಾಗ್ತಿದ್ದಿಲ್ಲ ಕೆಲಸ. ಅವಳು ಊರಲ್ಲಿದ್ದಾಳೆ, ಸೊ ಹಾಗಾಗಿ ಇವಾಗೆಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಗೈಸ್, ನಾನು ಬೆಳಗ್ಗೆ ಇವತ್ತು ಕಡಲೆಕಾಳು ಸಾಂಬಾರು ರೈಸ್ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದು ಮಾಡಿಬಿಟ್ಟು ನೆಕ್ಸ್ಟು ನಾನು ಬೇಗನೆ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ ಇವತ್ತು ಎಲ್ಲ ಮನೆ ಕೆಲಸ ಎಲ್ಲ. ಇದೆಲ್ಲ ಕಾಳು ಎತ್ತಿಡೋದೇ ಲೇಟಾಗುತ್ತೆ ಅಂತ ಆದ್ರೂ ಈವ್ನಿಂಗ್ ಆಗೇ ಬಿಡ್ತು. ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಮತ್ತು ಇವನ್ನೆಲ್ಲ ಆ ಕಾಳುಗಳು ಮತ್ತು ಡ್ರೈ ಪೌಡರ್ಸು ಅದು ಇದು ಎಲ್ಲ ಇಟ್ಕೊಳ್ತಾ ಈವ್ನಿಂಗ್ ಆಗೇ ಬಿಡ್ತು. ಮತ್ತು ಫುಲ್ಲು ಮಳೆ ಬರ್ತಾಯಿತ್ತು ಇವತ್ತು ಬೇರೆ ಈವ್ನಿಂಗು. ಇವಾಗ ಏನಕ್ಕೋ ಗೊತ್ತಿಲ್ಲ, ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಬರೀ ಈವ್ನಿಂಗ್ ಈವ್ನಿಂಗೇ ಮಳೆ ಹಿಡ್ಕೊಂಬಿಡುತ್ತೆ. ಅದು ಹಾಫ್ ಆನ್ ಅವರ್ ಬರೋದಿಲ್ಲ, ಒಂದು ಟೂ ಅವರ್ಗಟ್ಟಲೆ ಸುಮ್ಮನೆ ಬರ್ತಾನೇ ಇರುತ್ತೆ ಮಳೆ. ಈವ್ನಿಂಗ್ ಬರುತ್ತೆ ಇವಾಗ. ಮತ್ತು ನಮ್ಮ ಮನೇಲಿ ಸ್ವಲ್ಪ ಬೇಗನೆ ಎಲ್ಲರೂ ಊಟ ಮಾಡ್ತಾರೆ. ಸೊ ಹಾಗಾಗಿ ನಾನು ಈವ್ನಿಂಗ್ ಆಗಿಬಿಡ್ತು ಅಲ್ವಾ, ನಾನು ಸ್ವಲ್ಪ ಜೀನ್ಗೆ ಹೋಗೋದಿತ್ತು, ಕಾಳು ಪೌಡರ್ ಮಾಡಿಸ್ಕೊಂಬರ್ಬೇಕಿತ್ತು. ಜೀನ್ಗೂ ಹೋಗಿ ಬಂದೆ. ಅದೇನು ತುಂಬ ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸು ನಮ್ಮ ಮನೆ ಹತ್ರನೇ ಇದೆ. ಜೀನ್ಗೆ ಹೋಗ್ಬಿಟ್ಟು ಕಾಳ್ದು ಪೌಡರ್ ಎಲ್ಲ ಮಾಡಿಸ್ಕೊಂಡು ಬಂದೆ. ಅದಾಗಿದ್ಮೇಲೆ ಬರೋಷ್ಟ್ರೊಳಗೆ ಆಗ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ಸಿಕ್ಸ್ ತರ್ಟಿ ಆಗಿದೆ ಅಂದರೆ ಇನ್ನೇನು ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಡುಗೆ ಎಲ್ಲ ರೆಡಿ ಮಾಡಬೇಕು ಅಲ್ವಾ, ಅವರೆಲ್ಲರೂ ಬರೋಷ್ಟ್ರೊಳಗೆ ಅಡುಗೆ ರೆಡಿ ಮಾಡೋಣ ಅಂದ್ಕೊಂಬಿಟ್ಟು ನಾನು ಮತ್ತೆ ಸಂಜೆಗೆ ಬೆಳಗ್ಗೆ ಕಡಲೆಕಾಳು ಸಾಂಬಾರು ರೈಸ್ ಮಾಡಿದ್ದೆ. ಆಲ್ರೆಡಿ ತೋರಿಸ್ತೀನಿ ತೋರಿಸಿದ್ದೀನಿ ನಿಮಗೆ. ಆ ಕಡಲೆಕಾಳು ಸಾಂಬಾರು ಆಲ್ರೆಡಿ ಖಾಲಿನೇ ಆಗಿಬಿಡ್ತು. ಅದು ಏನಕ್ಕೆ ಅಂದರೆ ಬಾಕ್ಸ್ ಎಲ್ಲ ತೊಗೊಂಡೋಗ್ತಾರೆ ಅಲ್ವಾ, ಲಂಚ್ ಬಾಕ್ಸು ಬೇಗ ಖಾಲಿ ಆಗಿಬಿಡುತ್ತೆ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಮತ್ತೆ ಈವ್ನಿಂಗ್ ಬೇರೆ ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಬಿಟ್ಟು ನಾನು ಕಡಿಮೆನೇ ಮಾಡಿರ್ತೀನಿ ಸಾಂಬಾರು ಲಂಚ್ ಬಾಕ್ಸ್ಗೆ ಮತ್ತು ಬೆಳಗ್ಗೆ ಊಟಕ್ಕಾಗುವಷ್ಟು. ಇವಾಗ ನಾನು ಮತ್ತೆ ಜೀನ್ಗೆ ಹೋಗ್ಬಿಟ್ಟು ಕಾಳು ಎಲ್ಲ ಪೌಡರ್ ಮಾಡಿಸ್ಕೊಂಡು ಬಂದುಬಿಟ್ಟು ಇವಾಗ ಮತ್ತೆ ನಾನು ಮೂಲಂಗಿ ಇತ್ತು, ಮೂಲಂಗಿ ಜಾಸ್ತಿ ದಿನ ಬಿಟ್ಟರೆ ಅದು ಬೆಂಡಾಗ್ಬಿಡುತ್ತೆ ಒಳಗಡೆ. ಸೊ ಫ್ರಿಜ್ಜಲ್ಲಿ ನೋಡಿದೆ ಮೂಲಂಗಿ ಇದೆ, ಸೊ ಮೂಲಂಗಿ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮೂಲಂಗಿ ಬೇಳೆ ಹಾಕ್ಬಿಟ್ಟು ಮೂಲಂಗಿ ಬೇಳೆ ಸಾಂಬಾರನ್ನ ನಾನು ಈವ್ನಿಂಗ್ ರೆಡಿ ಮಾಡಿದೆ.
ಅದಾದಮೇಲೆ ನನ್ನ ಹುಡ್ಬಿಗೆ ಏನೋ ಕೇಸರಿ ಬಾತ್ ತಿನ್ನಬೇಕು ಅಂತ ಅನಿಸಿತ್ತು ಅಂತೆ, ಅದಕ್ಕೆ ಕೇಸರಿ ಬಾತ್ ಮಾಡು ಅಂತ ಹೇಳಿದರು. ಸರಿ, ಬರೋಷ್ಟರೊಳಗೆ ನಾನು ಕೇಸರಿ ಬಾತ್ನ ಮಾಡೋಣ ಅಂದ್ಬಿಟ್ಟು ಚಿರೋಟಿ ರವೆ ಹಾಕಿ ಕೇಸರಿ ಬಾತ್ ಮಾಡಿದ್ದೆ ಚಿರೋಟಿ ರವಾನಲ್ಲಿ. ಆ್ಯಕ್ಚುಲಿ ಚಿರೋಟಿ ರವಾನಲ್ಲಿ ಕೇಸರಿ ಬಾತು ಬೇಗನೆ ಆಗುತ್ತೆ. ಬನ್ಸಿ ರವೆ ಅಂದರೆ ದಪ್ಪ ರವೆ ಯೂಸ್ ಮಾಡೋಕ್ಕಿಂತ ಚಿರೋಟಿ ರವೆ ಯೂಸ್ ಮಾಡಿ ಕೇಸರಿ ಬಾತ್ ಮಾಡಿದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಆದರೂ ಬೇಗನೆ ಆಗಿಬಿಡುತ್ತೆ ಕೇಸರಿ ಬಾತು. ಸೊ ಕೇಸರಿ ಬಾತನ್ನು ರೆಡಿ ಮಾಡಿದೆ. ಹಾಗೆ ಹಪ್ಪಳನೂ ಕರೆದೆ, ಅದಕ್ಕೆ ಸೈಡ್ಸ್ ಇರಲಿ ಅಂತ. ಮೂಲಂಗಿ ಸಾಂಬಾರು, ರೈಸು, ಹಾಗೆ ಹಪ್ಪಳ ಇಷ್ಟು ಮಾಡಿದೆ ನಾನು ಈವ್ನಿಂಗಿಗೆ.
ನೋಡಿ, ಮಸಾಲ ಐಟಮ್ಸ್ ಎಲ್ಲ ಈ ಥರ ಬಾಕ್ಸಿಗೆ ಹಾಕಿಟ್ಕೊಂಡೆ. ಇದು ಅಜ್ವಾನ ನಾನು ಯೂಸ್ ಮಾಡ್ತೀನಿ, ಸೊ ಹಾಗಾಗಿ ಇದಕ್ಕೊಂದು ಹಾಕಿಟ್ಟಿದ್ದೀನಿ. ಹಾಗೆ ತಿನ್ನೋದಕ್ಕೆ ಇದರೊಳಗೆ ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಕಾಳುಗಳೆಲ್ಲ ಡಬ್ಬಿಗಳಿಗೆ ಹಾಕಿಟ್ಟೆ. ಇವನ್ನ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ ಇವಿಷ್ಟು. ನೋಡಿ, ಜೀರಿಗೆ ಈ ಡಬ್ಬಿನಲ್ಲಿ ಹಾಕಿದ್ದೀನಿ, ಜೀರಿಗೆ ಈ ಡಬ್ಬಿನಲ್ಲಿ ಹಾಕಿದ್ದೀನಿ. ಇದು ಸಾಸಿವೆ, ಸಾಸಿವೆ ಈ ಡಬ್ಬಿನಲ್ಲಿ ಹಾಕಿದ್ದೀನಿ ಅಷ್ಟೇ. ಆಲ್ರೆಡಿ ಇಷ್ಟು ಸೋಪ್ ಇದೆ. ಇದು ಈ ಮಂತ್ ಮತ್ತೆ ತಂದಿರೋದು. ನಾನು ಸೋಪು ಲೀಸ್ಟಲ್ಲಿ ಬರೆದಿದ್ದಿಲ್ಲ, ಆದರೂ ತೊಗೊಂಡು ಬಂದಿದ್ದಾರೆ. ಅಲ್ಲಿ ನೋಡಿ, ಇಷ್ಟು ಸೋಪ್ ಇದೆ ಫಸ್ಟೇನೆ. ಮತ್ತು ಇದು ಸೋಪು, ಸೋಪಿನ ಪುಡಿ ಎಲ್ಲ.
ಸೋಪ್ನ ನಾನು ಈ ಥರ ಸ್ಟೋರ್ ಮಾಡಿಟ್ಟಿದ್ದೀನಿ. ಇಲ್ಲಿ ಸೋಪಿನ ಪುಡಿ, ಹಾಗೆ ಶಾಂಪು, ಇದು ಪಾತ್ರೆ ತೊಳೆಯೋ ಸೋಪು, ಇದು ಪತಂಜಲಿ ಪಾತ್ರೆ ತೊಳೆಯೋದು, ಇದು ಬಟ್ಟೆ ಸೋಪು, ಇದು ವಿವಿಲ್ ಸೋಪು, ನಂದು ಡವ್ ಸೋಪು. ಹಾಗೆ ಇಲ್ಲಿ ಕಂಫರ್ಟ್ ಇಟ್ಟಿದ್ದೀನಿ. ಇಲ್ಲಿ ಬಂದು ಹಾರ್ಪಿಕ್ಕು, ಹಾಗೆ ಇದು ಗ್ಲಾಸ್ ಕ್ಲೀನ್ ಮಾಡೋದು ಲೈಝಾಲು, ಇಷ್ಟು ಈ ಥರ ಇಲ್ಲಿ ಇಟ್ಟಿದ್ದೀನಿ.
ಓಕೆ ಗೈಸ್, ಎಲ್ಲ ರಿಫಿಲ್ ಮಾಡಿದ್ದಾಯಿತು, ಕೆಲಸ ಎಲ್ಲ ಮುಗೀತು. ಕಸ ಎಲ್ಲ ಗುಡಿಸಿದ್ದೀನಿ ಆಲ್ರೆಡಿ, ಪಾತ್ರೆಗಳೆಲ್ಲ ಆಗಲೇ ತೋರಿಸಿದ್ದೆ ನಿಮಗೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ. ಇವಾಗ ನೋಡಿ ಕಾಳುಗಳೆಲ್ಲ ಹೇಗೆ ರಿಫಿಲ್ ಮಾಡಿಟ್ಟಿದ್ದೀನಿ ಅಂತ. ಬೇಳೆ, ಕಡಲೆಬೇಳೆ, ಹೆಸ್ರು ಕಾಳು, ಹಾಗೆ ಇದು ಬಂದು ಉದ್ದಿನ ಬೇಳೆ ಇತ್ತು ಆಲ್ರೆಡಿ ಮನೆಯಲ್ಲಿ, ಹೆಸ್ರು ಬೇಳೆ, ಕಡಲೆಕಾಳು, ಈ ಸೋಯಾ ಚಂಕ್ಸ್ ಆಲ್ರೆಡಿ ಇತ್ತು. ಇದು ಶೇಂಗಾ, ಕಡಲೆ, ಸಕ್ಕರೆ ಇದೆರಡು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಅವಲಕ್ಕಿ ಇಲ್ಲಿ ನೋಡಿ, ಇಲ್ಲಿ ಮಸಾಲ ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ಇದು ಇಡ್ಲಿ ರವೆ ಇತ್ತು ಆಲ್ರೆಡಿ ಲಾಸ್ಟ್ ಮಂತ್ ತಂದಿರೋದು, ಅದನ್ನು ಇವತ್ತು ನೈಟ್ ನೆನೆ ಹಾಕಬೇಕು ನಾಳೆ ಇಡ್ಲಿ ಮಾಡೋದಕ್ಕೆ, ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀನಿ. ಓಕೆ ಗೈಸ್, ನೋಡಿದ್ರಿ ಅಲ್ವಾ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇವತ್ತಿನ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thanks for watching. Thank you so much. Bye.